ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಡೇ ಬೈ ಡೇ ತುಂಬ ಚೆನ್ನಾಗಿ ರಿಕವರ್ ಆಗ್ತಾಯಿದ್ದೀನಿ. Welcome back to Lakshmi Lokesh YouTube channel guys. So ಬೆಳಗ್ಗೆ ಆ್ಯಸ್ ಯೂಶ್ವಲ್ಲು ಎಷ್ಟು ತುಂಬ ಚಳಿ ಚಳಿ ಇದೆ ಇವಾಗ. ವೆದರ್ ಅಷ್ಟೇ ತುಂಬ ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿದೆ. ಇನ್ನು ರಿತೀಕ್ಷಾ ಸ್ಕೂಲಿಗೆ ಹೋಗಿದ್ದಾಳೆ. ಇನ್ನೇನು ಅಂಗಡಿ ಕೂಡ ಓಪನ್ ಮಾಡಬೇಕು. ಸೊ ಅಂಗಡಿ ಓಪನ್ ಮಾಡಿ ಆಲ್ರೆಡಿ ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ತ್ರೀ ಮಂತ್ಸ್ ಆಗಿಬಿಟ್ಟಿತ್ತು. ಸೊ ತ್ರೀ ಮಂತ್ಸ್ ಆದಮೇಲೆ ಇವಾಗ ಅದೇ ಟೈಮ್ ಪಿಕಪ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕೆಂತ ಹೇಳಿದ್ರೆ ಇಷ್ಟು ದಿನ ಸೋಂಬೇರಿಯಾಗಿ ಬರೀ ಬೆಡ್ ರೆಸ್ಟ್ ತೊಗೊಂಡೆ, ಮತ್ತೆ ಸಡನ್ನಾಗಿ ಪಿಕಪ್ ಆಗಲ್ಲ. ಬಟ್ ಆದರೂ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಮನೇಲೂ ಕೂಡ ಬೆಳಗ್ಗೆನೇ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸಿ ಇನ್ನೇನು ಲೋಕಿ ಆ್ಯಕ್ಚುಲಿ ರಿತಿಕ್ಷನ ವ್ಯಾನ್ ಹತ್ಸಕ್ಕೆ ಹೋಗಿದ್ದಾನೆ. ಅವ್ನು ಬಂದ ತಕ್ಷಣ ಇನ್ನೇನು ಅಂಗಡಿ ಕೂಡ ತೆಗಿಬೇಕು. ನಾನು ಇನ್ನೇನು ಅಂಗಡಿಗೆ ಹೋದರೆ ಬೇಗ ಬೇಗ ಎಲ್ಲ ಮುಗಿಸ್ಬಿಟ್ಟು ಮುಗಿಸ್ಬಿಟ್ಟೆ ಹೋಗ್ಬಿಟ್ಟಿರ್ತೀನಿ. ಇನ್ನು ತಿಂಡಿಗೆ ಆ್ಯಕ್ಚುಲಿ ಇವತ್ತು ಸೊ ಚಪಾತಿ ಮತ್ತು ಮಧ್ಯಾಹ್ನದಕ್ಕೂ ಕೂಡ ರೆಡಿ ಆಗಿದೆ, ತೋರಿಸ್ತೀನಿ ನೋಡಿ. ಸೊ ಮಧ್ಯಾಹ್ನಕ್ಕೆ ಆ್ಯಕ್ಚುಲಿ ಸಾಂಬಾರು, ಆಮೇಲೆ ಇದರಲ್ಲಿ ಅನ್ನ ಮಾಡಿಟ್ಟಿದ್ದೀನಿ. ಯಾಕೆಂತ ಹೇಳಿದ್ರೆ ಮಧ್ಯಾಹ್ನ ಒಂದು ಟ್ರಿಪ್ ಬಂದು ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ. ಇಲ್ಲ ಅಂತ ಹೇಳಿದ್ರೆ ಹಾಕ್ಕೊಂಡು ತಿಂದು ಮತ್ತೆ ಮಧ್ಯಾಹ್ನಕ್ಕೆ ಏನಾದರೂ ಬಿಸಿ ಮಾಡೋದು. ಸೋಂಬೇರಿ ಆಗ್ಬಿಡ್ತೀನಿ ಅಂತೇಳಿ ಎಲ್ಲ ಒಟ್ಟಿಗೆ ಮಾಡಿ ಇಟ್ಟು ಹೋಗಿದ್ದೀನಿ. ಇವತ್ತು ಆ್ಯಕ್ಚುಲಿ ವ್ಲಾಗಲ್ಲಿ ಏನು ಶೇರ್ ಮಾಡ್ತಿದ್ದೀನಿ ಅಂದರೆ, ಸೊ ಲೇ ಲೇಡೀಸು ಆ್ಯಕ್ಚುಲಿ ಯಾವ ಇದರಲ್ಲಿ ಸೊ profit ಫೀಲ್ಡ್ ಜಾಸ್ತಿ ಇರುತ್ತೆ ಅನ್ನೋದನ್ನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಅಂಗಡಿಗೆ ಹೋಗಿ ಯಾವ ಫೀಲ್ಡಲ್ಲಿ ಯಾವುದನ್ನು ಮಾಡಿದ್ರೆ ಜಾಸ್ತಿ profit ಅನ್ನೋದನ್ನು ಶೇರ್ ಮಾಡ್ತೀನಿ. ಇನ್ನು ಮನೆಯಿಂದ ತಿಂಡಿ ತಿಂದ್ಕೊಂಡು ಈಗಷ್ಟೇ ಬಂದೆ. ಸೊ ಇದೆಲ್ಲ ನಿನ್ನೆ ಆ್ಯಕ್ಚುಲಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ಮುಂದೆಯಿಂದ ಡಸ್ಟ್ ಎಲ್ಲ ಕ್ಲೀನ್ ಮಾಡಿ ಆ್ಯಕ್ಚುಲಿ ಈ ರೀತಿ ಜೋಡಿಸಿದ್ದೀನಿ. ಇದೆಲ್ಲ ಬಂದು ಬ್ಲೌಸಿಗೆ ಕಟ್ಟೋ ಟ್ಯಾಗು. ಇದು ಸಣ್ಣದಾಗಿರೋದು, ಇದು ಸ್ವಲ್ಪ ದಪ್ಪ, ಇದು ಲೇಸು. ಎಲ್ಲ ಈ ಥರ ಅರೇಂಜ್ ಮಾಡಿದ್ದೀನಿ ಗಾಯ್ಸ್. ಇನ್ನು ಈ ಕಡೆ ಕ್ಲೀನ್ ಮಾಡಬೇಕು ನೋಡಿ. ಇದೆಲ್ಲ ಇನ್ನು ಬಟ್ಟೆ ಹಾಗೆ ಕ್ಲೀನ್ ಮಾಡಿಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಸೊ ಇದು ಒಂದು ಸ್ವಲ್ಪ ಬುಕ್ಸ್ಗಳ್ದು ಕ್ಲೀನ್ ಮಾಡಬೇಕು ಇವತ್ತು. ಹಾಗೆ ಇವತ್ತು ನಾನು ಆಗಲೇ ಮನೇಲಿ ಹೇಳಿದೆ, ಲೇಡೀಸ್ ಯಾವ ಬಿಸ್ನೆಸ್ ಮಾಡಿದ್ರೆ ತುಂಬ ಕ್ಲಿಕ್ ಆಗುತ್ತೆ ಅಂತ. ವಿಡಿಯೋಸ್ ಮಾಡಿಕೊಂಡೇ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ಅಂದರೆ ಇಲ್ಲಿ ಇಟ್ಬಿಡೋಣ, ಇಲ್ಲಿ ಇಟ್ಕೊಂಡು ಆಫ್ ಮಾಡಿಕೊಂಡ್ರೆ ಸ್ಟಾರ್ಟ್ ಮಾಡ್ತೀನಿ. ಸೊ ಗೈಸ್, ಆ್ಯಕ್ಚುಲಿ ಯಾವ ಬಿಸ್ನೆಸ್ ಮಾಡಿದ್ರೆ ಗೊತ್ತಾ ತುಂಬ ಚೆನ್ನಾಗಿ ಕ್ಲಿಕ್ ಆಗೋದು? ಬಟ್ಟೆ ಬಿಸ್ನೆಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲಿಕ್ ಆಗ್ತಾರೆ. ಹಂಗಂತ ಯಾವ ಥರ ಬಿಸ್ನೆಸ್ಸು ಅಂತಲೂ ನಾನು ಹೇಳ್ತೀನಿ. ಎಲ್ಲರಿಗೂ ಸೇಲ್ ಆಗುತ್ತೆ ಅಂತಲೂ ಇಲ್ಲ. ಇತ್ತೀಚಿನ ದಿನದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ ಅಂದರೆ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ ಈಗ. ಏನಪ್ಪ ಅಂದರೆ ಎಲ್ಲರೂ ಬಿಸ್ನೆಸ್ಸು, ಸ್ಯಾರಿ ಬಿಸ್ನೆಸ್ಸು ಅಥವಾ ಬೇರೆ ಜ್ಯುವೆಲ್ರೀಸ್ ಕಲೆಕ್ಷನ್ಸು ಈ ಥರ ಮಾಡೋದು ನಿಮಗೆಲ್ಲ ಗೊತ್ತೇ ಇದೆ. ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ನನ್ನ ಪ್ರಕಾರ ಅದು ಬಂದು ಫಾಲೋವರ್ಸ್ ಇದ್ದರೆ ಅಥವಾ ಅವ್ರು ತುಂಬ ಈ ಫೇಮಸ್ಸು ಆ ಥರ ಆಗಿದ್ದರೆ ಅಷ್ಟೇ ನನ್ನ ಪ್ರಕಾರ ಆಗೋದು. ಎಲ್ರಿಗೂ ಅದು ಕ್ಲಿಕ್ ಆಗಲ್ಲ. ಸೊ ಅದನ್ನಿಟ್ಟು ಲಾಸ್ ಮಾಡ್ಕೋಬೇಡಿ. ಬಟ್ಟೆ ಎಲ್ಲಿಟ್ಟೆ? ಸೊ ಆ ರೀತಿ ಯಾರೂ ಲಾಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಗೈಸ್. ನನಗೆ ಆ್ಯಕ್ಚುಲಿ ನಾನು ಯಾವ ಥರ ಇಂಪ್ರೂವ್ ಮಾಡಿಕೊಂಡೆ ಮತ್ತು ನನ್ನ ಅಂಗಡೀಲಿ ನನಗೆ ಯಾವ ಥರ ಕ್ಲಿಕ್ ಮಾಡಿಕೊಂಡೆ, ಯಾವ ಬಿಸ್ನೆಸ್ಸಲ್ಲಿ ನನಗೆ ಜಾಸ್ತಿ ಲಾಭ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಬಟ್ಟೆ ಬಿಸ್ನೆಸ್ಸಲ್ಲೇ ತುಂಬ ಲಾಭ ತೊಗೊಳೋದು, ಅದು ನಿಮಗೆ ತೋರಿಸ್ತೀನಿ. ಅದರಲ್ಲಂತೂ ಕೆಲವರು ಏನೋ ಸುಮ್ಮನೆ ಇದು ಸುಳ್ಳು ಆ ಥರ ಎಲ್ಲ ಅಂದ್ಕೊತಾರೆ. ಬಟ್ ಬೇರೆಯವ್ರಿಗೆ ನೀವು ತಲೆ ಕೆಡಿಸ್ಕೊಳೋದಕ್ಕೆ ಹೋಗಬೇಡಿ. ಯಾರು ಏನು ಅಂದ್ಕೊಂಡ್ರೆ ನಿಮಗೇನು, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಸೊ ಮಾತಾಡೋರು ನಿಜವಾಗ್ಲೂ ಹೇಳ್ತೀನಿ, ಯಾವತ್ತೂ ಉದ್ಧಾರ ಆಗಲ್ಲ. ಸೊ ಅದ್ರ ಬಗ್ಗೆ ನೀವು ತಲೆನೂ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಈಗ ಫಾರ್ ಎಕ್ಸಾಂಪಲ್ ಡ್ರೆಸ್ಸಸ್ಸಲ್ಲಿ ಒಂದು ತ್ರೀ ಹಂಡ್ರೆಡ್ ರುಪೀಸು dress ತರ್ತೀರ ಅಂದ್ಕೊಳ್ಳಿ. ಅಂಗಡಿಗೆ ಹೋದರೆ ನಿಜವಾಗ್ಲೂ ಅವರು ಬಾಡಿಗೆ ಅಂತೆ, ಮತ್ತು ಲಾಭ ಮತ್ತು ಸಂಬಳ ಎಲ್ಲದು ಸೇರಿಸಿ ಅವರು ತ್ರೀ ಹಂಡ್ರೆಡ್ ರುಪೀಸ್ dress ನ ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾರೆ. ಸೊ ಅಲ್ಲಿಗೆ ಅವ್ರಿಗೆ ತ್ರೀ ಹಂಡ್ರೆಡ್ ರುಪೀಸ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಲಾಭ ಇರುತ್ತೆ. ಆ ಲಾಭದಲ್ಲಿ ಅವ್ರಿಗೆ ಅಷ್ಟೇ ಖರ್ಚು ಕೂಡ ಇರುತ್ತೆ, ಅಂಗಡಿ ಬಾಡಿಗೆ ಮತ್ತು ಸಂಬಳ ಇದೆಲ್ಲ ಕೊಡಬೇಕಾಗತ್ತೆ. ಅವರು ಸಿಕ್ಸ್ ಹಂಡ್ರೆಡು ಲಾಸ್ಟ್ ಅಂದರೆ ಫೈವ್ ಫಿಫ್ಟಿ ಅಷ್ಟೇ, ಆಮೇಲೆ ಕೊಡೋದೇ ಇಲ್ಲ, ಕಡಿಮೆ ಕೊಡೋಲ್ಲ ಅಂತ ಹೇಳ್ತಾರೆ. ಸೊ ಈ ರೀತಿ ಜಾಸ್ತಿ ಲಾಭ ಇಟ್ಕೊಂಡು ಹೋದರೆ ಅವ್ರದ್ದು ಅಲ್ಲೇ ನನಗೆ ಒಪ್ಕೋತೀನಿ ನಾನು, ಅವ್ರಿಗೂ ಕೂಡ ಖರ್ಚಿರುತ್ತೆ ಅಂತ. ಬಟ್ profit ಜಾಸ್ತಿ ನೋಡೋಕ್ಕಾಗಲ್ಲ ನನ್ನ ಅನಿಸಿಕೆ ಪ್ರಕಾರ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಈಗ ನಾನು ಜಾಸ್ತಿ ಕಾಸ್ಟ್ಲಿ ಅಷ್ಟು ತೊಗೊಳಲ್ಲ. It's depends, area ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಸೊ ನಾನು ನಮ್ಮ ಏರಿಯಾಗೆ ನಾನೇನು ಅಂಥ ಕಾಸ್ಟ್ಲಿ dress ಏನೂ ತರಲ್ಲ ಗೈಸ್. ಯಾಕೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಕೆಲವು ಒಂದೊಂದು ಏರಿಯಾದಲ್ಲಿ ತುಂಬ ರಿಚ್ ಪೀಪಲ್ ಇರ್ತಾರೆ. ಅವ್ರ ಹತ್ರ ಹೋಗ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ತಂದರೆ ಅಯ್ಯೋ ಇದು ಕ್ವಾಲಿಟಿ ಕಡಿಮೆ ಇರಲ್ಲ, ಅಂದರೆ ಮುನ್ನೂರು ರೂಪಾಯಿ ನಮಗೆ ಚೀಪ್ ಆಗೋಯ್ತು ಅನ್ನೋ ಮೆಂಟಾಲಿಟಿ ಅವ್ರದ್ದಿರುತ್ತೆ. ಸೊ ಹಾಗಾಗಿ ಅವರು ನಮ್ಮ ಹತ್ರ ಪರ್ಚೇಸೇ ಮಾಡೋದಕ್ಕೆ ಹೋಗಲ್ಲ ಕೆಲವು ಏರಿಯಾ ಕಡೆ. ಫಾರ್ ಎಕ್ಸಾಂಪಲ್ ಈಗ ನಾನಿರೋ ಏರಿಯಾ ಏರಿಯಾ ಬಂದು ಸೊ ಫುಲ್ಲು ಬಡವರು ಇದ್ದಾರೆ, ಮಿಡಿಲ್ ಕ್ಲಾಸ್ ಅವ್ರು ಇದ್ದಾರೆ. ಬಟ್ ಎಲ್ಲರೂ ಈ ಏರಿಯಾ ಸಿಚುವೇಷನಲ್ಲಿ ಅವ್ರು ಕೇಳೋದು ಬಂದು ತುಂಬ ಕಡಿಮೆ ಪ್ರೈಸ್ದೇ ಕೇಳ್ತಾರೆ. ನಾನು ಆಗಲೇ ಹೇಳಿದೆ, ಟೂ ಫಿಫ್ಟಿ ರುಪೀಸ್ dress ಅಂದರೆ ಸ್ಪಾಟಲ್ಲಿ ನಾನು ತ್ರೀ ಹಂಡ್ರೆಡ್ ರುಪೀಸಿಗೆ ಕೊಟ್ಬಿಟ್ಟಿರ್ತೀನಿ. ನೀವು ಅನ್ಕೊಬೋದು, ಅಕ್ಕ ನಿಮಗೇನು ಅಂದರೆ ಖರ್ಚು ಕಡಿಮೆ ಬರಲ್ಲ ಬರುತ್ತಾ ಅಥವಾ ನಿಮ್ಮದೂ ಶಾಪ್ ರೆಂಟೇ ಇರುತ್ತೆ.
ಮತ್ತು ಎಕ್ಸ್ ಅಲ್ಲಿಂದ ಇಲ್ಲಿಗೆ ಕೊರಿಯರ್ ಮಾಡಿರ್ತೀವಿ, ಕೊರಿಯರ್ ಚಾರ್ಜು ಎಲ್ಲ ಸೇರಿದ್ರೆ ಅಷ್ಟೇ ಇರುತ್ತಲ್ವ ಅಂತ. ಸೊ ಇರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ನಾನು ಆಗಲೇ ಹೇಳಿದೆ ಟೂ ಕ್ಯಾಟಗರೀಸ್ ಇರ್ತಾರೆ ಅಂತ. ಫುಲ್ಲು ಬಡವರು ಇರ್ತಾರಲ್ಲ, ಅವ್ರಿಗೆ ತ್ರೀ ಹಂಡ್ರೆಡ್ ರುಪೀಸ್ ಫಿಕ್ಸ್ ಮಾಡಿಬಿಡ್ತೀನಿ. ಮಿಡಲ್ ಕ್ಲಾಸ್ ಇರೋರಿಗೆ ತ್ರೀ ಫಿಫ್ಟಿ ತೊಗೊತೀನಿ. ಯಾಕೆ ಅವ್ರ ಹತ್ರ ತೊಗೊತೀನಿ ಅಂದರೆ, ಸೊ ಅವ್ರೇನು ಅಂಥ ಬಡವರಲ್ಲ. ಸೊ ಬಡವ್ರಿಗೆ ನಾನು ಹತ್ತು ರೂಪಾಯಿ ಕಡಿಮೆ ಕೊಟ್ರು ಬಿಡು, ನಾನು ಅವ್ರಿಗೆ ಕೊಟ್ಟಿದ್ದೀನಿ ಅನ್ನೋ ಸಮಾಧಾನ ನನಗಿರುತ್ತೆ. ಸೊ ಹಾಗಾಗಿ ಆಮೇಲೆ ಇನ್ನೊಂದು, ನಾನು ಕೊರಿಯರ್ ಚಾರ್ಜು ಇದೆಲ್ಲ ನಮಗೆ ಕಾಸ್ಟ್ ಬೀಳುತ್ತಲ್ವ ಅಂತ ನೀವು ಅನ್ಕೊಬೋದು. ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಗೈಸ್, ಕೆಲವರು ನಾನು ಆಗಲೇ ಹೇಳಿದೆ ನನ್ನ ಏರಿಯಾ ಫುಲ್ಲು ಬಡವ್ರು ಇರೋದು ಅಂತ, ಅವ್ರಿಗೆ ಮುನ್ನೂರು ರೂಪಾಯಿನೂ ಕೊಡೋ ಕೆಪಾಸಿಟಿ ಇರಲ್ಲ. ಅವ್ರು ಏನು ಮಾಡ್ತಾರೆ, ನೂರು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ನಮ್ಗೆ installment ಬೇಕು ಅಂತ ಹೇಳ್ತಾರೆ. ನಾನಿವಾಗ ಬರೀ ಒಂದು ಹತ್ತು ಪೀಸ್ ಇಪ್ಪತ್ತು ಪೀಸ್ ಬಟ್ಟೆ ತರಿಸಿದ್ರೆ ನನಗೆ ಲಾಸ್ ಆಗಿಬಿಡುತ್ತೆ. ಸೊ ನಾನೇನು ಮಾಡ್ತೀನಿ, ತ್ರೀ ಹಂಡ್ರೆಡ್ ರುಪೀಸ್ ರೇಂಜಸ್ನ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿಗೆ ಒಂದೇ ಸಲ ಪರ್ಚೇಸ್ ಮಾಡ್ತೀನಿ. ಸೊ ನಲ್ವತ್ತು ಸಾವಿರ ರೂಪಾಯಿಗೆ ನಾನು ಅಲ್ಲಿಂದ ಇಲ್ಲಿಗೆ ಕೊಡೋದು ಇನ್ನೂರು ರೂಪಾಯಿ ಕೊಟ್ಟಿರ್ತೀನಿ ಅಂತ ಅಂದ್ಕೊಳ್ಳಿ. ಸೊ ಇನ್ನೂರು ರೂಪಾಯಿ ಒಂದೊಂದು ಡ್ರೆಸ್ಸಲ್ಲೂ ನಲ್ವತ್ತು ಪೀಸಲ್ಲೂ ಅಲ್ಲ, ಐವತ್ತು ಪೀಸ್ ಒಂದು ಇನ್ನೂರು ಪೀಸಿಗೆ ಒಂದು ಹತ್ತು ಹತ್ತು ರೂಪಾಯಿ ಅಂದ್ರೂ ಅಲ್ಲೇ ಬಂದುಬಿಡುತ್ತೆ. ಸೊ ಆ ಥರ ನಾವು ಕಡಿಮೆ ಕ್ವಾಂಟಿಟಿ ತರಿಸಿದಾಗ ನಮಗೆ ಜಾಸ್ತಿ ಆಗುತ್ತೆ. ಸೊ ಕೆಲವರು installment ಕೇಳ್ತಾರೆ, ನಮಗೂ ಕೂಡ ವ್ಯಾಪಾರ ಆದರೆ ಅಲ್ವಾ ನಾವು ಕೂಡ ಮತ್ತೆ ರೀಸ್ಟಾಕ್ ಮಾಡ್ಸೋಕ್ಕೆ ಆಗೋದು. ಸೊ ಹಾಗಾಗಿ installment ಕೇಳಿದಾಗ ನಾನು ಫಿಕ್ಸ್ ಹೇಳ್ಬಿಡ್ತೇನೆ. ಇನ್ಸ್ಟಾಲ್ಮೆಂಟ್ಗೂ ಕ್ಯಾಶಿಗೂ ಸೆವೆಂಟಿಯಿಂದ ಏಯ್ಟಿ ರುಪೀಸ್ ಡಿಫ್ರೆನ್ಸ್ ಇರುತ್ತೆ. ಸೊ ಡಿಪೆಂಡ್ಸ್, ಈಗ ನಾಲ್ಕು ಜೊತೆ ತೊಗೊಂಡಿರ್ತಾರೆ ಅಂದ್ಕೊಳ್ಳಿ, ಸೊ ಅಫ್ಕೋರ್ಸ್ ನಾನ್ನೂರು ರೂಪಾಯಿ ಜಾಸ್ತಿ ಇದ್ದೇ ಇರುತ್ತೆ. ಮೂರು ಮೂರು ಜೊತೆ ತೊಗೊಂಡವರು ಒಂದು ನೂರೈವತ್ತು ಇನ್ನೂರು ರೂಪಾಯಿ ಜಾಸ್ತಿ ಮಾಡೇ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಅವರು ವಾರ ವಾರ, ನಾನು ಆಗಲೇ ಹೇಳ್ದಂಗೆ ಈಗ ಇನ್ನೂರು ರೂಪಾಯಿ ಡ್ರೆಸ್ಗೂ ಕೂಡ ವಾರ ವಾರ ಐವತ್ತೈವತ್ತು ರೂಪಾಯಿ ಕೊಟ್ಕೊಂಡು ಹೋದರೆ ನಾನು ಒಂದು ತಿಂಗಳು ಕಾಯಬೇಕಾಗತ್ತೆ. ಸೊ ಅದು ಅವ್ರಿಗೂ ರಿಸ್ಕ್ ಅನ್ಸಲ್ಲ, ನನಗೂ ರಿಸ್ಕ್ ಅನ್ಸಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಇನ್ಸ್ಟಾಲ್ಮೆಂಟಲ್ಲೇ ಕೊಡ್ತೀನಿ. ಕೆಲವ್ರು ಅನ್ಕೊಬೋದು ಇದು ವಿಡಿಯೋಸ್ಗೋಸ್ಕರ ಹೇಳ್ತಾ ಇದ್ದಾರೆ, ಯಾರೂ ಹಂಗೆ ಕೊಡಲ್ಲ ಅಂತ. ನಾನು ತೋರಿಸ್ತೀನಿ ನಾನು ಯಾವ ಥರ ಮೇಂಟೈನ್ ಮಾಡಿದ್ದೀನಿ ಅಂತ. ಆಮೇಲೆ ಕೊಟ್ಟವ್ರಿಗೂ ಅಷ್ಟೇ, ದಯವಿಟ್ಟು ಯಾರಿಗೂ ನಮ್ಮ ನಂಬಿಕೆ ಇದ್ದರೆ ಮಾತ್ರ ಕೊಡಿ. ಇನ್ನು ಕೆಲವ್ರಿಗೆ ನಂಬಿಕೆ ಇರಲ್ಲ. ಅಕ್ಕ ಎಲ್ಲರೂ ಕೊಡ್ತಾರಾ ಅಂತ ನೀವು ಅನ್ಕೊಬೋದು. ಖಂಡಿತ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ನಮಗೆ ಲಾಸೇ ಆಗೋದು. ಅಂದರೆ ಅದಕ್ಕೇ ಜಾಸ್ತಿ ಇಟ್ಟೇ ಕೊಡೋದು. ಯಾಕೆಂತ ಹೇಳಿದ್ರೆ ಅಟ್ಲೀಸ್ಟ್ ನಮಗೆ ಅವರು ಒಂದು ಮುನ್ನೂರು ರೂಪಾಯಿ ಬಟ್ಟೆ ತಂದಿರೋದನ್ನು ಒಂದು ನಾನ್ನೂರು ರೂಪಾಯಿ ತೀರಿಸಿ ಇನ್ನೂರು ರೂಪಾಯಿ ನಾವು ಕೊಡಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಮ್ಗೆ ಅಸ್ಲು ಮೇಲೆ ಒಂದು ನೂರು ರೂಪಾಯಿ ಬಂದಂಗನ ಇರುತ್ತೆ. ಸೊ ನಾವು ಯಾವ ತೀರಾ ನಾವು ಕೊಟ್ಟು ಕೊಟ್ಕೊಂಡು ಯೋಚನೆ ಮಾಡ್ಕೊಳೋದ್ರಲ್ಲಿ ಅರ್ಥ ಇರಲ್ಲ. ಯಾಕೆಂತ ಹೇಳಿದ್ರೆ ಕೆಲವ್ರು ಈಸ್ಕೊಳೋವರೆಗೂ ಚೆನ್ನಾಗಿರ್ತಾರೆ, ಕೊಡಬೇಕಾದ್ರೆ ಖಂಡಿತ ಆ ಥರ ಯಾರೂ ಕೊಡೋದಕ್ಕೆ ಹೋಗಲ್ಲ. ಅವರು ಮಖ ಸಿಂಡ್ರಿಸೋದು ಅಥವಾ ಇಲ್ಲ ಅನ್ನೋದು, ಕೊಡ್ತೀನಿ ಬಿಡ್ರಿ, ಏನು ಕೊಟ್ಟಿಲ್ವ, ಇಷ್ಟೇ ಕೊಟ್ಟಿದ್ದೀನಿ ಇನ್ನಷ್ಟು ಕೊಡಲ್ವಾ, ಈ ಥರ ಎಲ್ಲ ಮಾತಾಡೋದು ಕಾಮನ್ ಆಗಿಬಿಟ್ಟಿರುತ್ತೆ. ಸೊ ಈ ಮಾತನ್ನೆಲ್ಲ ನಾವು ಕೇಳಿದ್ದೀನಿ, ಕೇಳಿ ಕೇಳಿ ಬೇಜಾರಾಗಿ ಒಂದಷ್ಟು ಜನನ ಬಿಟ್ಬಿಟ್ಟಿದ್ದೀನಿ. ಬಟ್ thank god ಏನಪ್ಪ ಅಂತ ಹೇಳಿದ್ರೆ ಅವ್ರ ಹತ್ರ ಒಂದು ನೂರು ರೂಪಾಯಿ ಜಾಸ್ತಿ ಇಸ್ಕೊಂಡಿರೋದ್ರಿಂದ ಅಟ್ಲೀಸ್ಟ್ ನನಗೆ ಅಸಲು ಬಂತು ಅಂತ ಅಂದ್ಕೊಬೋದು. ಇನ್ನು ನಾನು ಈ ಅಂಗಡಿಗೆ ಟೋಟಲ್ ಬಜೆಟ್ ಹಾಕಿರೋದು ಬಂದು ಎರಡೂವರೆ ಲಕ್ಷ ಅಷ್ಟೇ ನಾನು ಹಾಕ್ಕೊಂಡಿರೋದು. ಸೊ ಒಂದು ಸ್ವಲ್ಪ ಬಟ್ಟೆ ಮತ್ತು ಲೈನಿಂಗ್ಸು ಈ ಸ್ಕೂಲ್ ಎದುರುಗಡೆ ಇರೋದ್ರಿಂದ ಸ್ಕೂಲ್ ಐಟಮ್ಸು ಎಲ್ಲ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಓಕೆ, ಚೆನ್ನಾಗಿ ಆಗುತ್ತೆ. ಮನೇಲಿ ಕೂತ್ಕೊಂಡು ಸೋಂಬೇರಿತನ ಮಾಡೋದಕ್ಕಿಂತ ಏನು ಮೋಸ ಇಲ್ಲ, ಬೆಟರಾಗಿ ಚೆನ್ನಾಗಿ ಆಗ್ತಾಯಿದೆ. ಆಮೇಲೆ ನಾನು ಏನು ಹಸ್ಲು ಹಾಕಿದ್ನಲ್ವ, ಅದನ್ನು ಆಲ್ರೆಡಿ ನಾನು ತೊಗೊಂಡಿದ್ದೀನಿ. ಅಂದರೆ ಎರಡೂವರೆ ಲಕ್ಷ ಏನು ನಾನು ಅಂಗಡಿಗೆ ಐಟಮ್ಸ್ ಹಾಕಿದ್ದೆ, ಈಗ ನಾನು ಅದು ಎರಡೂವರೆ ಲಕ್ಷನೂ ಎತ್ ತೊಗೊಂಡಿದ್ದೀನಿ. ಈಗ ಏನಿದೆ ನನ್ನ ಅಂಗಡೀಲಿ ಅದು ಎಕ್ಸ್ಟ್ರಾಸು. ನೀವು ಅನ್ಕೊಬೋದು, ಅಕ್ಕ ನೀವು ಮತ್ತೆ ಬಂಡವಾಳ ಹಾಕಕ್ಕ ಹಾಕಲ್ವಾ ಅಂತ. ಕೆಲವರು ಯಾಕೆ ಲಾಸ್ ಆಗ್ತಾರೆ ಅಂತ ಹೇಳಿದ್ರೆ, ಈ ಸಲ ಇವಾಗ ಬಟ್ಟೆ ತಂದುಬಿಟ್ಟಿರ್ತಾರೆ, ಏನೋ ಒಂದು ಅಂಗಡಿ ಇದು ಆಗೋಗಿರುತ್ತೆ, ನೆಕ್ಸ್ಟ್ ಕಸ್ಟಮರ್ಗೆ ಇನ್ನೂ ಹೊಸದು ಬೇಕು ಅಂತಂದಾಗ ಈ ವ್ಯಾಪಾರ ಆಗಿರಲ್ಲ, ಆದ್ರೂ ನಾವು ಇನ್ನೂ ಡಂಪ್ ಮಾಡಿಬಿಡ್ತೀವಿ. ಇಲ್ಲೊಂದು ಲಕ್ಷ ಆಗಿದ್ದರೆ ಮತ್ತೆ ಇನ್ನೊಂದು ಲಕ್ಷಕ್ಕೆ ತಂದುಬಿಟ್ಟಿರ್ತೀವಿ. ಈ ಒಂದು ಲಕ್ಷ ಸೇಲ್ ಮಾಡೋಕೆ ನಮಗೆ ಮೂರು ತಿಂಗಳಾಗಿರುತ್ತೆ. ಅವಾಗ ಮತ್ತೆ ಹೊಸದು ಬೇಕು ಅಂದಾಗ ಈ ಥರ. ಅದಕ್ಕೆ ಕೆಲವ್ರು ಎಷ್ಟೊಂದು ಜನ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗಿರ್ತಾರೆ. ಬಟ್ ನಾನು ಆ ಥರ ಮಾಡೋಕ್ಕೆ ಹೋಗಲ್ಲ. ನನಗೆ ಇವಾಗ ಒಂದು ನಲ್ವತ್ತು ಸಾವಿರ ರೂಪಾಯಿ ನಾನು ಐಟಮ್ ತಂದಿದ್ದೀನಿ ಅಂತ ಹೇಳಿದ್ರೆ, ಒಂದು ಮತ್ತೆ ನಲ್ವತ್ತು ಸಾವಿರ ರೂಪಾಯಿ ಆದಮೇಲೆ ನಾನು ಮತ್ತೆ ತೊಗೊಂಬರಕ್ಕೆ ಹೋಗೋದು. ಎಕ್ಸ್ಟ್ರಾ ನಾನು ಮನೆಯಿಂದ ದುಡ್ಡು ತೊಗೊಂಡು ಹೋಗಿ ಮತ್ತೆ ರೀಸ್ಟಾಕ್ ಏನೂ ಮಾಡಲ್ಲ. ಅಂಗಡಿಲೇ ವ್ಲಾಗ್ ಸ್ಟಾರ್ಟ್ ಮಾಡೋದಂತೂ ತುಂಬ ಕಷ್ಟ. ಯಾಕೆಂತ ಹೇಳಿದ್ರೆ ತುಂಬ ಸೌಂಡ್ ಆಗ್ತಾ ಇರುತ್ತೆ, ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ. ಸೊ ಎಲ್ರಿಗೂ ವಿಡಿಯೋಸ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಆಮೇಲೆ ಅರ್ಥ ಆಯಿತು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಲಾಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಾನು ಆಗಲೇ ಹೇಳ್ತಿದ್ದೆ, ಮನೆಯಿಂದ ಮತ್ತೆ ತಂದು ಆ ಥರ ಹಾಕೋಕ್ಕೆ ಹೋಗಲ್ಲ. ಯಾವಾಗ ಆಗುತ್ತೋ ಆವಾಗಲೇ ಆಗಲಿ, ಆರು ತಿಂಗಳಾಗಲಿ ಪರವಾಗಿಲ್ಲ, ಇರೋ ಬಟ್ಟೆ ಸೇಲ್ ಆಗ್ತಾ ಇರುತ್ತೆ. ಆಮೇಲೆ ನನ್ನ ಹತ್ರ ಇರೋ ಕಸ್ಟಮರು ರೆಗ್ಯುಲರ್ ಆಗಿರೋದ್ರಿಂದ ಸೊ ಯಾವುದೇ ರೀತಿ ತೊಂದರೆ ಆಗಲ್ಲ, ತಗೊಂಡು ಹೋಗ್ತಾರೆ. ಮತ್ತು ಎಕ್ಸ್ಚೇಂಜ್ ಮಾಡೋರು ಇರ್ತಾರೆ, ಸಾಲ ಕೊಡೋರು ಇರ್ತಾರೆ. ಸೊ ಬನ್ನಿ, ಬುಕ್ಸಲ್ಲಿ ನಾನು ಯಾವ ಥರ ಎಂಟ್ರಿ ಮಾಡ್ಕೊಂಡಿರ್ತೀನಿ ಅಂತಲೂ ಕೂಡ ತೋರಿಸ್ತೀನಿ. ಕೆಲವೊಬ್ಬರು ತಗೊಂಡ್ಮೇಲೆ ಈ ಕಡೆ ಸುಳಿವೇ ಸಿಗಲ್ಲ ಅವರಿಗೆ, ಅಂದರೆ ಮುಖ ಮುಚ್ಕೊಂಡು ಓಡಾಡೋದು, ನಾನಿಲ್ಲ ಅಂದಾಗ ಓಡಾಡೋದು, ಈ ಥರ ಮಾತಾಡ್ತಾರೆ. ಇರಲಿ, ಯಾವತ್ತಿದ್ರೂ ಎಷ್ಟೇ ಮುಖ ಮುಚ್ಕೊಂಡು ಹೋದ್ರೂ ಸೊ ಮುಂದೆ ಬರಲೇಬೇಕಲ್ವ. ನೋಡಿ, ನಾನು ತೋರಿಸ್ತೀನಿ. ಇದು ಆ್ಯಕ್ಚುಲಿ ನಾನು ಒಂದು ಬುಕ್ ಇಟ್ಕೊಬಿಟ್ಟಿದ್ದೀನಿ. ಈ ಬುಕ್ಕಲ್ಲಿ ನಾನು ಎಲ್ಲಾರ್ದು ಬರೆದಿಟ್ಕೊಂಬಿಡ್ತೀನಿ. ಯಾಕೆಂತ ಹೇಳಿದ್ರೆ ಆ ಟೈಮಿಗೆ ನನಗೆ ಎಷ್ಟೆಷ್ಟು ಅಂತ ನೆನಪಿರಲ್ಲ. ನಾನು ಸಾಲನೇ ಜಾಸ್ತಿ ಕೊಡೋದ್ರಿಂದ ನನಗೆ ಹಂಗಿರುತ್ತೆ. ನೋಡಿ, ಕದ್ರಿ ಅಂತ ಇವರು ಮುಸ್ಲಿಮ್ಸು. ಆಲ್ಮೋಸ್ಟ್ ನನ್ನ ಏರಿಯಾದಲ್ಲಿ ಮುಸ್ಲಿಮ್ಸೇ ಇರೋದ್ರಿಂದ ಸೊ ಮುಸ್ಲಿಮ್ಸ್ ಹೆಸರೇ ಜಾಸ್ತಿ ಇರುತ್ತೆ, ನೋಡ್ಕೋಬೋದು. ಇದು ಹೀನಾ ಅಂತ, ಅವ್ರದ್ದು ಬ್ಯಾಲೆನ್ಸು ಮತ್ತು ಕ್ಲಿಯರ್ ಮಾಡಿದ್ಮೇಲೆ ಎಷ್ಟಿರುತ್ತೆ ಅನ್ನೋದು. ಇನ್ನು ಇಲ್ಲಿ ನೋಡಿ, ಕಾವೇರಿ ಮೀನಾಕ್ಷಿ ಅಂತ ಅವ್ರದ್ದು ಅಷ್ಟೇ. ಅಂದರೆ ಬಟ್ಟೆನೇ ಜಾಸ್ತಿ ತೊಗೊಂಡು ಹೋಗ್ತಾ ಇರ್ತಾರೆ. ನೀವು ಅನ್ಕೊಬೋದು ಏ ಬೇರೆ ಅಂಗಡಿಲೂ ಏನೋ ತೊಗೊಂಡಿರ್ತಾರೆ ಅಂತ ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಡ್ರೆಸ್ಸಿಂದೇ ನಾನು five hundred rupees, three hundred ಅದು ಆ್ಯಡ್ ಮಾಡ್ಕೊಂಡು ಹೋಗಿ ಹೋಗಿಯೇ ಇರ್ತೀನಿ. ಅವರು ಕೂಡ ತಿಂಗ್ಳು ತಿಂಗಳು ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟು ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಇನ್ನು ಇವ್ರದ್ದು ಅಷ್ಟೇ, ಇಲ್ಲಿ ನೋಡಿ ಇವ್ರದ್ದು ಅಷ್ಟೇ, ಎಲ್ರದ್ದು ಈ ಥರ ನಾನು ಬರ್ಕೊಂಬಿಟ್ಟಿರ್ತೀನಿ ಒಬ್ಬೊಬ್ರಿಗೆ ಅಂತಲೇ. ಇಲ್ಲೂ ಅಷ್ಟೇ ನೋಡಿ, ಫೈವ್ ಹಂಡ್ರೆಡ್ ರುಪೀಸ್ dress ಮತ್ತು ಬೇರೆ ಏನೇನು ತೊಗೊಂಡಿರ್ತಾರೋ ನಾನು ಹಂಗೆ ಬರೆದ್ಬಿಟ್ಟಿರ್ತೀನಿ. ಸೊ ಟೋಟಲಾಗಿ ಈ ಥರ ಬರ್ಕೊತೀನಿ. ಇದೆಲ್ಲ ಆಲ್ಮೋಸ್ಟ್ ನಂದು ಅದೇ ಬುಕ್ಸು, ಬ್ಯಾಲೆನ್ಸ್ ಕ್ಲಿಯರ್ ಮಾಡ್ಕೊಂಡಿರೋದು ಆ ಥರನೇ ಇರುತ್ತೆ. ಆಗಲೇ ಹೇಳಿದೆ, ಇಲ್ಲೊಬ್ಬರು ಹೋಗ್ತಾ ಇದ್ದಾರೆ. ಅವರು ಆ್ಯಕ್ಚುಲಿ ನನಗೆ ಒಂದು ಸಿಕ್ಸ್ ಮಂತಿಂದ ಕೊಡಬೇಕು, ತೌಸಂಡ್ ರುಪೀಸ್ ಕೊಡಬೇಕು. ಆ ತೌಸಂಡ್ ರುಪೀಸ್ ಕೊಡೋ ಸಲುವಾಗಿ ಮಖ ಮುಚ್ಕೊಂಡು ಹೋಗ್ತಾರೆ. ಬೇರೆಯವ್ರು ಯಾರಾದರೂ ಆದರೆ ಒಂದು ಸ್ವಲ್ಪ ಫೈಟ್ ಮಾಡಿಬಿಡ್ಬೋದು. ಈ ಥರ ಈ ಬಡವ್ರ ಹತ್ರ ಜಾಸ್ತಿ ಫೈಟ್ ಮಾಡೋಕ್ಕೂ ಆಗಲ್ಲ. ಆಮೇಲೆ ಇನ್ನೊಂದು ನನಗೆ ಅಷ್ಟು ಸಮಾಧಾನ ಕೂಡ ಅಂತ ಅನಿಸಲ್ಲ. ನಾನು ಹೇಳಿದ್ನಲ್ಲ, ಇಲ್ಲಿ ಹೋಗಿದ್ರೆ ಎಲ್ಲೋ ಒಂದು ಕಡೆ ರಿಕವರ್ ಮಾಡ್ಕೊತೀನಿ, ಹಾಗಾಗಿ ಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ನನಗೆ ಎಷ್ಟೊಂದು ಜನ ಹೇಳ್ತಾರೆ, ಅಕ್ಕ ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು ಅದಕ್ಕೆ ಅಂಗಡಿ ಮುಚ್ಚಿಬಿಟ್ಟೆ ಅಂತ. ಸೊ ನಾನು ಹೇಳೋದು ಏರಿಯಾ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಬಡವರಿದ್ದಾಗ ಸ್ವಲ್ಪ ಕಮ್ಮಿ ಕ್ವಾಲಿಟಿಲೇ ಕೊಡಿ, ಕ್ವಾಲಿಟಿ ಅಷ್ಟು ಅಷ್ಟೇ ಚೆನ್ನಾಗಿರುತ್ತೆ, ಬಟ್ ಪ್ರೈಸ್ ಕಡಿಮೆಲಿ ಕೊಡಿ. ಬೇಗ ಜಾಸ್ತಿ ಲಾಭ ಬರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಬೇಡಿ. ಅದನ್ನು ಸೋಲ್ಡ್ ಔಟ್ ಮಾಡಿ ಇವಾಗ ನಲ್ವತ್ತು ಸಾವಿರ ರೂಪಾಯಿ ಆದಾಯ ಹಾಕಿದ್ದಾಗ ನಿಮಗೆ ಒಂದು ಐವತ್ತು ಸಾವಿರ ಆದರೂ ಹತ್ತು ಸಾವಿರ ಆದಾಯ ಆಯ್ತಲ್ವಾ? ಸೊ ಹತ್ತು ಸಾವಿರ ಆದಾಯದಲ್ಲಿ ಒಂದು ಮೂರು ಸಾವಿರ ಬಾಡಿಗೆ ಅಂತಂದ್ರೆ ಒಂದು ಏಳು ಸಾವಿರ ರೂಪಾಯಿ ಅಂತಲೂ ಸೇವ್ ಆಗೇ ಆಗುತ್ತೆ. ಆ ಏಳು ಸಾವಿರ ರೂಪಾಯಲ್ಲಿ ಯಾರನ್ನೂ ಸ್ಯಾಲ್ರಿ ಇಟ್ಕೊಂಡಿಲ್ಲ ಸಂಬಳಕ್ಕೆ ಅಂದರೆ, ಅಂದರೆ ನಾನು ಹೇಳ್ತಾ ಇರೋದು ಬಂದು ನಮ್ಮ ಹಳ್ಳಿ ಸೌಂಡ್ ಹಳ್ಳಿ ಸೈಡಲ್ಲಿ ಎಷ್ಟು ಬಾಡಿಗೆ ಇರುತ್ತೋ ಆ ಬಜೆಟಿಗೆ ಅಷ್ಟೇ ಹೇಳ್ತಾ ಇರೋದು. ಸೊ ಈ ಥರ ಮಾಡ್ಕೊಂಡೋದ್ರೆ ನಿಮಗೂ ಕೂಡ ಸೇಫ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಪ್ರಾಫಿಟಲ್ಲಿ ಹೋಗ್ತಾಯಿದೆ, ಲಾಸು ಇಲ್ಲ, ಲಾಭನೂ ಇಲ್ಲ. ಲಾಭ ಇದೆ, ತಿನ್ ಅನ್ನ ತಿಂತಿರೋದನ್ನು ಇಲ್ಲ ಅಂತ ಹೇಳೋಕ್ಕೋಗಲ್ಲ. ಈ ಥರ ಮಾಡ್ಕೊಂಡೋಗಿ ನಿಮಗೂ ಕೂಡ ಕ್ಲಿಕ್ ಆಗುತ್ತೆ. ಆಮೇಲೆ ನೀವು ಕೂಡ ಲಾಭ ಗಳಿಸ್ತೀರಾ. ಆಮೇಲೆ ನಾನು ಹೇಳ್ದಂಗೆ ಮೇಯ್ನ್ ಏನಪ್ಪ ಅಂತ ಹೇಳಿದ್ರೆ ಜಾಸ್ತಿ ಲಾಭ ಇಟ್ಕೋಬೇಡಿ. ನೋಡಿ, ನೀವು ಅನ್ಕೊಬೋದು dress ಮತ್ತು ನೈಟೀಸ್ ಎಲ್ಲ ಈಗ ಏನಿದೆ, ಈಗ ನೈಟೀಸ್ ನಾನು ಫಾರ್ ಎಕ್ಸಾಂಪಲ್ ಒಂದು ಟೂ ಹಂಡ್ರೆಡ್ ರುಪೀಸಿಗೆ ತಂದಿದ್ದರೆ two fifty two seventy fix ನಂದು, ಬೇಗ ಸೇಲ್ ಆಗುತ್ತೆ. ನನಗೆ ಈಗ ಬಿದ್ದಾಗಿಂದ ಸ್ವಲ್ಪ ಐಟಮ್ಸ್ ಹಾಕೋಕ್ಕಾಗಲಿಲ್ಲ. ನಾನು ಜಾಸ್ತಿ ಸೇಲ್ ಮಾಡೋದು ನೋಡಿ ಟಾಪ್ಸು ಮತ್ತು ನೈಟೀಸು, ಇಲ್ಲಿ ಲೆಗ್ಗಿನ್ಸ್ ಎಲ್ಲ ಇದೆ. ಈ ಥರ ಇಷ್ಟೇ ನಾನು ತೊಗೊಂಡೋಗೋದು. ಓಕೆ, ಒಂದು ಆ್ಯಾವ್ರೇಜಲ್ಲಿ ನನಗೆ ಚೆನ್ನಾಗಾಗ್ತಿದೆ. ಈ ರೀತಿ ನೀವು ಯೂಸ್ ಮಾಡ್ಕೊಂಡೋಗಿ. ಅಂದರೆ ಪ್ರತಿಯೊಬ್ಬರೂ ಗಂಡ ಹೆಂಡತಿ ಇಬ್ಬರು ದುಡಿದ್ರೇ ಸಾಲ್ವ್ ಆಗೋದು. ಅಷ್ಟು ದುಡ್ದಿಲ್ಲ ಅಂದರೆ ಒಂದು ಸ್ವಲ್ಪನಾದರೂ ದುಡಿದ್ರೂ ನಮಗೆ ಎಲ್ಲೋ ಒಂದು ಕಡೆ ಜೀವನಕ್ಕೆ ಏನೂ ತೊಂದರೆ ಆಗಲ್ಲ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೊಂದು ಮೋಟಿವೇಶನ್ಸ್ ಸಿಕ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಈ ವ್ಲಾಗಲ್ಲಿ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಎಲ್ಲರೂ ಇದೇ ರೀತಿ ಫಾಲೋ ಮಾಡ್ಕೊಳ್ಳಿ. ಬಿಸ್ನೆಸ್ ಮಾಡ್ತಿರೋರು ಸ್ಪೆಷಲಿ, ಹಾಗೆ ಮನೇಲೇ ಮಾಡ್ತೀನಿ ಅನ್ನೋರು ಯಾರೂ ಅಕ್ಕಪಕ್ಕ ಸಾಲ ಕೊಡೋಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಅಂಗಡೀಲಿ ಅಂಗಡಿಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ವೆಹಿಕಲ್ಸ್ ಸ್ಟಾರ್ಟ್ ಆಗುತ್ತೆ. ಸ್ನೇಹದಲ್ಲಿ ಜಾಸ್ತಿ ಆಗಿ ನಾವು ಅಮೌಂಟ್ನ ವಾಪಸ್ ಇಸ್ಕೊಳೋದಕ್ಕಾಗಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾ ನಾನು ಹೇಳ್ದಂಗೆ ಲಾಭ ಜಾಸ್ತಿ ಇಡೋಕ್ಕೆ ಹೋಗ್ಬೇಡಿ, ಬೇಗ ಸೇಲ್ ಮಾಡೋಷ್ಟು ಇಟ್ಕೊಳ್ಳಿ, ಬೇಗ ರೀಸ್ಟಾಕ್ ಮಾಡಿಸ್ಕೊಳ್ಳಿ. ಸೊ ಬೆನಿಫಿಟ್ ಆಗುತ್ತೆ, ಯಾವುದೇ ರೀತಿ ನಿಮಗೂ ಮುಚ್ಚೋ ಥರ ಏನೂ ಆಗಲ್ಲ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. Bye, take care, love you all.